ಜನಸಾಗರದ ನಡುವೆ ದಾಂಡೇಲಿಯ ಅಜಾತಶತ್ರು ಯು.ಎಸ್. ಪಾಟೀಲ್ ಅವರ ಅಂತಿಮ ಯಾತ್ರೆ. ದಾಂಡೇಲಿ ಕಂಡ ಅಪರೂಪದ ಅಪೂರ್ವ ವ್ಯಕ್ತಿತ್ವದ, ಸಮಾಜಮುಖಿ ಹಾಗೂ ಜನಸ್ನೇಹಿ ನಡವಳಿಕೆಯ ಅಜಾತ ಶತ್ರು ಎಂದೇ ಖ್ಯಾತರಾದ ಬಂಗೂರು ನಗರ ಜೂನಿಯರ್ ಕಾಲೇಜಿನ ನಿವೃತ್ತ ಪ್ರಾಚಾರ್ಯರು ಹಾಗೂ ಹಿರಿಯ ಪತ್ರಕರ್ತರಾದ ಅಗಲಿದ ಯು.ಎಸ್. ಪಾಟೀಲ್ ಅವರ ಅಂತಿಮ ಯಾತ್ರೆಯು ಅಪಾರ ಜನಸಾಗರದ ನಡುವೆ ಭಾನುವಾರ ಸಂಜೆ ಜರುಗಿತು. ಕೇವಲ ಒಂದು ಧರ್ಮ ಜಾತಿಗೆ ಸೀಮಿತವಾಗದೆ ಸರ್ವಧರ್ಮ ಸಮನ್ವಯತೆಯ ಮೂಲಕ ತಾಳ್ಮೆಯನ್ನೇ ತನ್ನ ಮೂಲ ಮಂತ್ರವನ್ನಾಗಿಸಿಕೊಂಡ ಯು.ಎಸ್. ಪಾಟೀಲ್ ಅವರು ದಾಂಡೇಲಿಗೆ ಧ್ರುವ ನಕ್ಷತ್ರವಾಗಿದ್ದರು, ಒಂದು ಶಕ್ತಿಯಾಗಿದ್ದರು ಎನ್ನುವುದನ್ನು ಅವರ ಜೀವನದ ಕಟ್ಟಕಡೆಯ ಅಂತಿಮ ಯಾತ್ರೆಯಲ್ಲಿ ದಾಂಡೇಲಿಯ ಜನ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಭಾಗವಹಿಸುವ ಮೂಲಕ ಸಾದರಪಡಿಸಿದರು. ಪಾಠಕ್ಕೂ ಸೈ, ಆಟಕ್ಕೂ ಸೈ, ಬರವಣಿಗೆಗೂ ಸೈ, ಭಾಷಣಕ್ಕೂ ಸೈ, ಸಮಸ್ಯೆಗಳನ್ನು ಪರಿಹರಿಸುವುದಕ್ಕೂ ಸೈ, ಹೀಗೆ ಎಲ್ಲದಕ್ಕೂ ಸೈ ಎನಿಸಿಕೊಂಡ ದಾಂಡೇಲಿಯ ಜನಮನದ ಪ್ರೀತಿಯ ಯು.ಎಸ್. ಪಾಟೀಲ್ ಅವರ ನಿಧನಕ್ಕೆ ದಾಂಡೇಲಿಗೆ ದಾಂಡೇಲಿಯೇ ಕಂಬನಿಯನ್ನು ಮಿಡಿದಿದೆ. ಹುಟ್ಟು ಮತ್ತು ಸಾವಿನ ನಡುವೆ ಇರುವ 3 ದಿನದ ಜೀವನದಾಟದಲ್ಲಿ ನೂರಾರು ವರ್ಷಗಳ ಕಾಲ ನೆನಪಿಡುವ ಸಾಧನೆಯನ್ನು ಮಾಡಿದ ಯು.ಎಸ್. ಪಾಟೀಲ್ ಅವರು ದಾಂಡೇಲಿಗೆ ನೀಡಿದ ಸಮಾಜಮುಖಿ ಕೊಡುಗೆ ಅವರ ಬದುಕಿನ ಸಾರ್ಥಕತೆಗೊಂದು ದಿಟ್ಟ ಹೆಜ್ಜೆಯಾಗಿದೆ. ನನಗಾಗಿ ಅಲ್ಲ, ಸಮಾಜಕ್ಕಾಗಿ ನಾನು ಎಂಬ ಸತ್ಚಿಂತನೆಯೊಂದಿಗೆ ನಡೆದು ಜೀವನ ಯಾತ್ರೆಯನ್ನು ಮುಗಿಸಿದ ಯು.ಎಸ್. ಪಾಟೀಲ್ ಅವರ ಆತ್ಮಕ್ಕೆ ಸತ್ಪುರುಷ ಶ್ರೀ ದಾಂಡೇಲಪ್ಪ ಚಿರಶಾಂತಿಯನ್ನು ಅನುಗ್ರಹಿಸಲೆಂಬುದೇ ನಮ್ಮ ಪ್ರಾರ್ಥನೆ.
ಅಣ್ಣ, ಅಣ್ಣ, ಹೋಗ್ರಿ ಅಣ್ಣ, ಹೋಗ್ರಿ.